ಹೆಸರು ಇರ್ತಾವ. ಜೊತೆಗೆ ಇಲ್ಲಿ ಚಿತ್ರಗಳು ಬೇರೆ ಇದಾವ. ಅಂದ್ರೆ ಅಲ್ಲಿ ನಿಮ್ಮ ಚಿತ್ರ ಹಾಕ್ತೀವಿ ನಾವು, ನಿಮ್ಮ ಚಿತ್ರ ಇರ್ತಾವ. ಹಿಂಗ ಪ್ರತಿ ಒಂದು ಕಂಪಾರ್ಟ್ಮೆಂಟ್ನಲ್ಲಿ ನಾಲ್ಕು ಕ್ಲಾಸ್, ಒಂದು ಕ್ಲಾಸ್ ಒಂದು ಕಡೆ ಇರ್ತದ. ಫಸ್ಟು ನಾಲ್ಕನೇತೆ, ಐದನೇತೆ, ಆರನೇತೆ, ಏಳನೇತೆ. ಏಳನೇತೆದಾಗ ಎರಡು ಮೊಬೈಲ್ ಇರ್ತಾವ, ಹೌದಾ? ಒಂದ್ರಾಗ ಹತ್ತು ವೋಟರ್ಸ್ ಇರ್ತಾರ, ಒಂದ್ರಾಗ ಒಂದು ವೋಟರ್ ಇರ್ತಾರ. ನೀವು ಎದ್ರಾಗ ಹನ್ನೊಂದನೇ ವೋಟರ್ ಯಾರಪ್ಪ ಅಂದ್ರೆ ಸಮರ್ಥ, ಅದ್ರೊಳಗೆ ಒಬ್ಬನೇ ಇರ್ತದ.
ಸಮರ್.
ಅರ್ಥ ಆಯ್ತಾ? ಸೊ ನಾಳೆಗೆ ನೀವು ಏನ್ ಮಾಡಕಪ್ಪ ಅಂತಂದ್ರೆ ಇದ್ರಲ್ಲಿ ಇರ್ತದಲ್ಲ, ಈಗ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಸೆಟ್ ಮಾಡ್ತಾ ಇದೀವಿ. ಈಗ ನಾವ್ ಏನ್ ಮಾಡ್ತಾ ಇದೀವಿ, ಇದು ವಿ ವಿ ಪ್ಯಾಟ್. ಇದಕ್ಕೆ ಏನಂತ ಕರೀತಾರ? ವಿ ವಿ ಪ್ಯಾಟ್ ಅಂತ ಕರೀತಾರೆ. ಇದು ಬೆಲೆಟ್ ಕೊಟ್ಟಾಗ ಅಲ್ಲಿ ಓಟ್ ಹಾಕಕ್ ಬರ್ತದ. ಇಲ್ಲೊಬ್ರು ಬೆಲೆಟ್ ಕೊಡಾಕ ನಾವು ಕುಂದರ್ಸ್ತೀವಿ, ಹೌದಾ? ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಓಟ್ ಹಾಕ್ಬೇಕು. ಇಲ್ಲಿ ನೀಲಿ ಬಣ್ಣದ ಇದೆ ಬಟನ್, ಈ ನೀಲಿ ಬಣ್ಣದ ಬಟನ್ಗೆ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಓಟನ್ನ ಹಾಕ್ಬೇಕು. ಒಂದು ಬಟನ್ ಬ್ಯಾಲೆಟ್ ಕೊಟ್ಟಾಗ ಒಂದು ಓಟ್ ಹಾಕಕ್ ಬರ್ತದ. ನಾವು ಕ್ಲಾಸ್ ವೈಸ್ ಎಷ್ಟೆಷ್ಟು ಓಟ್ಗಳನ್ನು ಹಾಕ್ಬೇಕಂತ ಹೇಳಿದೀವಲ್ವಾ? ಸರಿ, ಈಗ ಇದು ಓಕೆ ಆಯ್ತು. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕಂಟ್ರೋಲ್ ಯೂನಿಟ್ ಆನ್ ಮಾಡ್ತಾ ಇದ್ದೀನಿ. ಕಂಟ್ರೋಲ್ ಯೂನಿಟ್ ಆನ್ ಆಯ್ತು. ಇಲ್ಲೇ E V M is on ನಾವು ಡೇಟ್ ಇವತ್ತು ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದರ ನಂಬರ್ ಇದು ಇಲ್ಲಿದೆ ಅಲ್ಲ, ಈ ನಂಬರು. ಕ್ಯಾಂಡಿಡೇಟ್ಸ್ ಹತ್ತು ಜನ, ಹತ್ತು ಜನ ಅದಾರ ನೋಡ್ರಿ. ಇವು ಐದನೇ ಕ್ಲಾಸ್ದವರು. ಹಾ, E V M is ready, ready ಆಯ್ತು. ಈಗ ಇ ವಿ ಎಂ ಏನಾಯ್ತು?
ರೆಡಿ ಆತು.
ರೆಡಿ ಆಯ್ತು. ರೆಡಿ ಆದ ತಕ್ಷಣ ಏನಪ್ಪಾ ಅಂತ touch here to open the letter. ಇಲ್ಲಿ ಕ್ಯಾಂಡಿಡೇಟ್ಸ್ ಅಂತೂ ಸೆಟ್ ಆಗ್ಯದ. ಕ್ಯಾಂಡಿಡೇಟ್ಸ್ ಏನಾಗಿದೆ? ಸೆಟ್ ಆಗಿದೆ.
ಸೆಟ್ ಆಗೈತಿ.
ಈಗ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಟೋಟಲ್ ನೋಡ್ಬೇಕು. ಏನ್ ನೋಡ್ಬೇಕು? ಟೋಟಲ್. ಇಲ್ಲಿ ಟೋಟಲ್ ಚೆಕ್ ಮಾಡ್ತೀನಿ. ಅಂದ್ರೆ ವೋಟ್ ಆಗೈತೆ ಇಲ್ಲ ಅನ್ನೋದು ನೋಡ್ಬೇಕಲ್ಲ. ಜೀರೋ ಇರ್ಬೇಕು ಅವಾಗ ವೋಟಿಂಗು, ಆಮೇಲೆ ವೋಟ್ ಸ್ಟಾರ್ಟ್ ಆಗ್ತದೆ, ಹೌದಾ? ಇಲ್ಲಿ ನೋಡ್ರಿ, ಕ್ಯಾಂಡಿಡೇಟ್ಸ್ ಹತ್ತಿದ್ದಾರೆ. ಟೋಟಲ್ ಪೋಲ್ಡ್ ವೋಟ್ಸ್ ಜೀರೋ ಅದಾವ, ವೋಟ್ ಯಾವ ಹಾಕಿಲ್ಲ. ನೆಕ್ಸ್ಟ್ ಓಕೆ ಆಯ್ತಾ? ಇಷ್ಟು ಟೋಟಲ್ ಆದ್ಮೇಲೆ, ಇಷ್ಟು ಆದ್ಮೇಲೆ ನಾವು ಬೆಲೆಟ್ ಕೊಡ್ತೀವಿ. ಬೆಲೆಟ್ ಕೊಟ್ಟೆ, ಅಲ್ಲೇ ಬಿ ಜಿ ಅಂತ ತೋರಿಸ್ತೀವಿ. ಇಲ್ಲೇ ಐತೆ ನೋಡ್ರಿ, ರೆಡಿ. ಇಲ್ಲೇ ಗ್ರೀನ್ ಬಟನ್ ಕಾಣಿಸ್ತದ. ಗ್ರೀನ್ ಬಟನ್ ಬಟನ್ ಕಾಣಿಸ್ತಾ ಇದೆನಾ? ಸೊ ಅಲ್ಲಿ ಕಾಣಿಸ್ತದ. ಅವಾಗ ಏನ್ ಮಾಡ್ಕಪ್ಪ, ನೀವು ಓಟ್ ಹಾಕ್ಬೇಕು. ಒಂದ್ ಓಟ್ ಹಾಕ್ತೀನಿ ನಾನು. ಒಂದ್ ಓಟ್ ಆಯ್ತು, ಹೌದಾ? ಒಂದ್ ಓಟ್ ಆಯ್ತು ಈಗ ಆಲ್ರೆಡಿ. ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಬ್ಯಾಲೆಟ್ ಕೊಡ್ತೀನಿ ನಾನು. ಅಲ್ಲೇ ರೆಡಿ ಅಂತ ಬರ್ತದೆ ಆಪ್ಷನ್ಸ್, ನೀಲಿ ಹಸಿರು ಬಣ್ಣ. ನೆಕ್ಸ್ಟ್ ಒಂದು ಓಟ ಓಟ್ ಹಾಕ್ತೀನಿ. ಓಕೆ, ನೆಕ್ಸ್ಟ್ ಹಾಕ್ತೀನಿ ನೋಡಿ. ಮತ್ತೆ ಇಲ್ಲಿ ಬರಬೇಕು. ಯಾರಿಗೆ ಹಾಕಿನಿ? ಹುಷೇನ್ ಬಿಗೆ ಹಾಕಿದ್ದೀನಿ. ವಿ ವಿ ಪ್ಯಾಟ್ನಲ್ಲಿ ಬರ್ತದ. ನೀವೆಲ್ಲಿ ಚೆಕ್ ಮಾಡ್ಕೋಬೋದು ನಾವು ಹಾಕಿದ್ ಕರೆಕ್ಟ್ ಐತಿ ಇಲ್ವ ಅಂತೇಳಿ. ಅದು ವಿ ವಿ ಪ್ಯಾಟ್ನಲ್ಲಿ ಏನಪ್ಪಾ ಅಂದ್ರೆ ಕಾಣಿಸುತ್ತೆ. ನೆಕ್ಸ್ಟ್ ಒಂದು ಬ್ಯಾಲೆಟ್ ಕೊಡ್ತೀನಿ. ಇಲ್ಲಿ ನೋಡ್ರಿ, ಈಗ ಮೌನೇಶ್ಗೆ ಹಾಕ್ತೀನಿ. ಮೌನೇಶನ್ ಚಿತ್ರ ಯಾವುದು? ಪುಸ್ತಕ ಇದೆ ಅಲ್ವಾ? ಇಲ್ಲಿ ಪುಸ್ತಕ ಬರ್ತದೆ, ಇಲ್ಲಿ ನೋಡ್ಬೇಕು. ಇಲ್ಲಿ ವಿ ವಿ ಪ್ಯಾಟ್ನಲ್ಲಿ ಬಂತ ಪುಸ್ತಕ? ಹಾ, ರೈಟ್. ಅದು ತೋರಿಸ್ಬೇಕು ಅಂದ್ರೆ ನಾವು ಕರೆಕ್ಟ್ ಓಟ್ ಹಾಕಿ ಬಂದಂಗೆ. ಇದು ವಿ ವಿ ಪ್ಯಾಟ್. ಇದು ಏನಪ್ಪಾ ಅಂದ್ರೆ ಚೀಟಿಗಳು ಬರ್ತಾವ, ಹೌದಾ? ಈ ಮಷಿನ್ಗಳಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ವೋಟಿಂಗ್ ಡೈರೆಕ್ಟ್ ಚೆಕ್ ಮಾಡ್ತಾರ. ಟೋಟಲ್ ವೋಟಿಂಗ್ಸ್ ಎಷ್ಟೆಷ್ಟು ಅದು ಇವ್ ರಿಸಲ್ಟ್ ಇದ್ರೆ ಚೆಕ್ ಮಾಡ್ತಾರೆ. ಅಕಸ್ಮಾತ್ ಆಗಿ ಇಲ್ಲಿ ಇದು ಏನಾದ್ರು ಮಷಿನ್ ಆಯ್ತಂದ್ರೆ, ಇದು ಏನಾದ್ರು ಕಂಟ್ರೋಲ್ ಯೂನಿಟ್ ಏನಾದ್ರು ಸಮಸ್ಯೆ ಆತಪ್ಪ ಅಂದ್ರೆ ಕೊನೆಗೆ ವಿ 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 ಪ್ಯಾಟ್ನಿಂದ ಚೀಟಿಗಳನ್ನ ಎಣಿಸ್ತಾರೆ.
ವಿ ವಿ ಪ್ಯಾಟದ್ದು ಚೀಟಿಗಳನ್ನ ಎಣಿಸಿ ಎಷ್ಟು ಓಟ್ ಆಗೈತೆ ಅನ್ನೋದು ಏನ್ ಮಾಡ್ತಾರಪ್ಪ ಅಂದ್ರೆ ಕೌಂಟ್ ಮಾಡ್ತಾರೆ.
ಚೀಟಿಗಳನ್ನು ಎಣಿಸ್ತಾರೆ.
ಇದೇ ರೀತಿ ಪ್ರೊಸೆಸ್ ಇರೋದು ಈಗ, ಹೌದಾ? ಸರಿ, ಈಗ ಮತ್ತೆ ಒಂದು ಓಟ್ ಹಾಕ್ತೀನಿ ನಾನು. ಬ್ಯಾಲೆಟ್ ಕೊಟ್ಟೆ, ಈಗ ಒಂದು ಓಟ್ ಹಾಕ್ತೀನಿ. ಹಾ, ಸಚಿನ್ಗೆ ಹಾಕಿದೆ, ಅಲ್ಲಿ ಆಣೆ ಬಂತು, ಆಣೆ ಚಿತ್ರ ಬಂತಲ್ವಾ? ಹಾ, ಓಕೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಮತ್ತೆ ಒಂದು ಬ್ಯಾಲೆಟ್ ಕೊಡ್ತೀನಿ ನಾನು. ಬ್ಯಾಲೆಟ್ ಕೊಟ್ಟ ನಂತರ ಈ ಹುಲಿಗೆಮ್ಮಗೆ ಒಂದು ಓಟ್ ಹಾಕ್ತೀನಿ ನೋಡ್ರಿ. ಇಲ್ಲಿ ಹುಲಿಗೆಮ್ಮಗೆ ಬರ್ಬೇಕು, ಬಂತ ಚಿತ್ರ? ನೆಕ್ಸ್ಟ್ ಇನ್ನೊಂದು ಬ್ಯಾಲೆಟ್ ಕೊಡ್ತೀನಿ, ಮತ್ತೊಂದು ಓಟ್ ಹಾಕ್ತೀನಿ. ಮೌನೇಶ್ ಪ್ರಣತಿಗೆ ಹಾಕ್ತೀನಿ ನೋಡಿ, ಪ್ರಣತಿ ಎಲೆ ಬಂತ. ನೆಕ್ಸ್ಟ್ ಇನ್ನೊಂದು ಓಟ ಬ್ಯಾಲೆಟ್ ಕೊಡ್ತೀನಿ, ಇನ್ನೊಂದು ಓಟ್ ಹಾಕ್ತೀನಿ, ಲಕ್ಕಮ್ಗೆ ಹಾಕ್ತೀನಿ, ಹೌದಾ? ಓಕೆ, ಆಯ್ತು. ಇಲ್ಲಿ ನೋಡಿ, ಎಲೆಕ್ಷನ್ ಮುಗೀತು. ಎಲೆಕ್ಷನ್ ಏನಾಯ್ತು? ಕಂಪ್ಲೀಟೆಡ್. ಎಲೆಕ್ಷನ್ ಕಂಪ್ಲೀಟ್ ಆದ್ಮೇಲೆ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಟೋಟಲ್ ಹೊಡಿತೀನಿ ನಾನು. ಟೋಟಲ್ ಎಷ್ಟು ಓಟ್ ಆಗ್ಯಾವ ನೋಡ್ರಿ. ಟೋಟಲ್ ವೋಟಿಂಗ್ ಎಷ್ಟ ತೋರಿಸ್ತದೆ ಇಲ್ಲಿ. ಆ ಇಪ್ಪತ್ತೇಳನೇ ತಾರೀಕು ಆರನೇ ತಿಂಗಳು ಇಪ್ಪತ್ನಾಲ್ಕು, ಕ್ಯಾಂಡಿಡೇಟ್ಸ್ ಹತ್ತು ಜನ ಇದ್ದಾರೆ. ಟೋಟಲ್ ವೋಟ್ಸ್ ಅಷ್ಟೇ ತೋರಿಸ್ತದ. ಟೋಟಲ್ ಪೋಲ್ಡ್ ವೋಟ್ಸ್ ಏಳು ವೋಟ್ ಹಾಕಿ ನಾನು. ಎಷ್ಟು ಜನಕ್ಕೆ ಹಾಕಿದ್ದೀನಿ? ಏಳು ವೋಟ್ ಹಾಕಿದ್ದೀನಿ. ಏಳು ವೋಟ್ ತೋರಿಸ್ತದೆ, ಯಾರಿಗೂ ತೋರಿಸ್ಲಿಲ್ಲ. ಯಾರಿಗೂ ತೋರಿಸ್ಬೇಕಾದ್ರೆ ರಿಸಲ್ಟ್ ಹೊಡಿಬೇಕು, ಹೌದಾ? ನಾಳೆಗೆ ರಿಸಲ್ಟ್ ಹೊಡೆದು ಬಿಡ್ತೀವಿ ನಾವು ನಿಮ್ದು, ಹೌದಾ? ನಾಳೆನೇ ರಿಸಲ್ಟ್ ಬಂದ್ಬಿಡ್ತದ, ಒಂದು ಕ್ಷಣದಲ್ಲಿ ನಿಮ್ ರಿಸಲ್ಟ್ ಏನೋ ಗೊತ್ತಾಗ್ತದ. ಸರಿ, ಹಾಗಾದ್ರೆ ಈಗ ಮತ್ತೆ ಒಂದು ಬ್ಯಾಲೆಟ್ ಕೊಡ್ತೀನಿ. ಮೌನೇಶ್ ಒಂದು ಓಟ್ ಹಾಕಿದೆ ನಾನು. ಮತ್ತೊಂದು ಬ್ಯಾಲೆಟ್ ಕೊಡ್ತೀನಿ, ಸಚಿನ್ಗೆ ಹಾಕಿದೆ. ಮತ್ತೊಂದು ಬ್ಯಾಲೆಟ್ ಕೊಡ್ತೀನಿ, ಪ್ರಣತಿಗೆ ಹಾಕಿದೆ. ಮತ್ತೊಂದು ಬ್ಯಾಲೆಟ್ ಕೊಡ್ತೀನಿ, ಮೌನೇಶ್ಗೆ ಹಾಕಿದೆ. ಹಾ, ಹಾಕಿದ್ನಲ್ಲ. ಈಗ ಟೋಟಲ್ ಓಟ್ ಎಷ್ಟಾಗಬೇಕು? ಅಗಳ ಎಷ್ಟಿತ್ತು? ಏಳಿತ್ತಲ್ವಾ? ಈಗ ಎಷ್ಟು ಓಟ್ ಹಾಕಿದೆ ನಾನು? ಮೂರು. ಈಗ ಎಷ್ಟು ಬರ್ಬೇಕು? ಹತ್ತು ಬರ್ತೈತಿ ನೋಡಿ. ಇದೇ ಟೈಪು ಎಲ್ಲಿರ್ತದ? ನಿಮ್ಮ ಮೊಬೈಲ್ನಲ್ಲಿ ಇರ್ತದ. ಹತ್ತು ಬಂತ್ರಿ. ಕ್ಯಾಂಡಿಡೇಟ್ಸ್ ಹತ್ತು, ಟೋಟಲ್ ಓಟ್ ಹನ್ನೊಂದು ಅಂದ್ರೆ ನಾಲ್ಕು ಹಾಕಿದೀವಿ ನಾವು. ಈಗ ನಾಲ್ಕು ಹಾಕಿಲ್ವಾ? ನಾಲ್ಕು ಓಟ್ ಹಾಕಿದೀವಿ. ಸರಿ, ಆಯ್ತು. ಈಗ ಎಲ್ಲಾರ್ದು ವೋಟಿಂಗ್ ಮುಗೀತು. ವೋಟಿಂಗ್ ಮುಗಿದ ಮೇಲೆ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಕ್ಲೋಸ್ ಬಟನ್ ಹೊಡಿಬೇಕು. ಕ್ಲೋಸ್ ಮಾಡಿದೆ ನಾನು. ಕ್ಲೋಸಿಂಗು, ಕ್ಲೋಸಿಂಗ್ ಡೇಟ್, ಟೈಮಿಂಗ್ ಎಲ್ಲ ಬರ್ತದೆ. ಮೂರು ಐವತ್ಮೂರು ಕ್ಲೋಸ್ ಮಾಡಿದೀವಿ. ಆ ನಂಬರು, ಕ್ಯಾಂಡಿಡೇಟ್ಸ್ ಹತ್ತು ಜನ, ಟೋಟಲ್ ಪೋಲ್ಡ್ ಹನ್ನೊಂದು ವೋಟ್ಸು, ಪೋಲ್ ಕ್ಲೋಸ್ಡ್, ಕ್ಲೋಸ್ ಆಯ್ತು ಈಗ, ಆಯ್ತಲ್ವಾ? ನೆಕ್ಸ್ಟ್ ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ರಿಸಲ್ಟ್ ಹೊಡಿಬೇಕು. ಏನ್ ಮಾಡ್ಬೇಕು? ರಿಸಲ್ಟ್. ರಿಸಲ್ಟ್ ಹೊಡೆದಾಗ ಒಂದನೇದವ್ರಿಗೆ ಎಷ್ಟು, ಎರಡನೇದವ್ರಿಗೆ ಎಷ್ಟು, ಮೂರನೇದವ್ರಿಗೆ ಎಷ್ಟು ಎಲ್ಲ ಗೊತ್ತಾಗ್ತದೆ ಈಗ, ಹೌದಾ? ರಿಸಲ್ಟ್.